ಹನೂರು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ 254 ಮತಗಟ್ಟೆಗಳನ್ನು ತೆರೆಯಲಾಗಿದ್ದು, ಎಲ್ಲಾ ಮತಗಟ್ಟೆಗಳಿಗೆ ಇವಿಎಂ ಮತ ಯಂತ್ರಗಳ ಜೊತೆ ನಿಯೋಜನೆಗೊಂಡ ಅಧಿಕಾರಿಗಳು ತೆರಳಿದರು. ಕ್ಷೇತ್ರ ವ್ಯಾಪ್ತಿಯಲ್ಲಿ ತೆರೆಯಲಾಗಿರುವ ಮತಗಟ್ಟೆಗಳಿಗೆ ರಕ್ಷಣಾ ಸಿಬ್ಬಂದಿ ಒಳಗೊಂಡಂತೆ ಐದು ಜನರನ್ನು ನಿಯೋಜನೆ ಮಾಡಲಾಗಿದೆ. ಜೊತೆಗೆ ಏಳು ಗುಜರಾತ್ ಪೊಲೀಸ್ ಪಡೆ ಸೇರಿದಂತೆ 28 ಸೆಕ್ಟರ್ ಪೊಲೀಸ್ ಅಧಿಕಾರಿಗಳನ್ನು ನಿಯೋಜನೆ ಮಾಡಲಾಗಿದೆ. ಚುನಾವಣಾ ಕರ್ತವ್ಯಕ್ಕೆ ತೆರಳುವ ಅಧಿಕಾರಿಗಳನ್ನು ಮತಗಟ್ಟೆ ಕೇಂದ್ರಗಳಿಗೆ ಕರೆದೊಯ್ಯಲು ಕೆಎಸ್ಆರ್ಟಿಸಿ ಬಸ್ ಘಟಕದಿಂದ 47 ಬಸ್ಗಳ ವ್ಯವಸ್ಥೆ ಮಾಡಲಾಗಿದೆ. ಕಾಡಂಚಿನ ಗ್ರಾಮಗಳಿಗೆ ತೆರಳಲು 16 ಜೀಪ್ ಹಾಗೂ ಒಂದು ಮಿನಿ ಬಸ್ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಕ್ಷೇತ್ರ ವ್ಯಾಪ್ತಿಯಲ್ಲಿ ಲೋಕಸಭಾ ಚುನಾವಣೆ ಕಾನೂನು ವ್ಯವಸ್ಥೆಯಿಂದ ನಡೆಯಲು ಪೊಲೀಸ್ ಇಲಾಖೆ ವತಿಯಿಂದ 417 ಸಿಬ್ಬಂದಿಯನ್ನು ನಿಯೋಜನೆ ಮಾಡಲಾಗಿದೆ. ಅಲ್ಲದೆ ಕಾಡಂಚಿನ ಗ್ರಾಮಗಳಿಗೆ ತೆರಳುವ ಮತಗಟ್ಟೆ ಅಧಿಕಾರಿಗಳ ಹಿತದೃಷ್ಟಿಯಿಂದ ವಾಹನಗಳ ಜೊತೆ ಅರಣ್ಯ ಇಲಾಖೆಯ ವಾಹನಗಳನ್ನು ಕಳುಹಿಸಿಕೊಡಲಾಯಿತು.
ಮೂರು ಮೂರು ರಿಸರ್ವ್, ಹಾಂ.
ರಿಸರ್ವ್. 16 ಜೀಪು.
16 ಜೀಪು ಕಾಡಂಚಿನ ಗ್ರಾಮಗಳಿಗೆ.
ಹಾಂ, ಆಮೇಲೆ ಒಂದು mini bus.
Mini bus ಎಲ್ಲಿ ಸರ್?
ಮಿನಿ ಬಸ್ಸು 145, 146.
ಒಟ್ಟು ಕಾಡಂಚಿನ ಮತಗಟ್ಟೆಗಳು ಎಷ್ಟು ಬರ್ತವೆ ಸರ್?
ಕಾಡಂಚಿನ ಮತಗಟ್ಟೆಗಳು ಅಂದರೆ ಅದರಲ್ಲಿ ಎರಡು ಭಾಗ. ಒಂದು ಮಾನವ ಪ್ರಾಣಿ ಸಂಘರ್ಷದ್ದು, ಅದು 39 ಮತಗಟ್ಟೆಗಳಿದೆ.
39.
13 ಮತಗಟ್ಟೆಗಳು ಅಲ್ಲಿ ಯಾವುದೇ network shadow area, communication problem ಇದೆ 13. ಅವುಗಳಿಗೆ ಒಂದು ಫಾರೆಸ್ಟ್ ವೆಹಿಕಲ್ಲು, ಒಂದು ತೂಫಾನ್ ವೆಹಿಕಲ್ ಮಾಡಿದ್ದೀವಿ ಪೋಲಿಂಗ್ ಪಾರ್ಟಿ ಕಳಿಸ್ಕೊಡೋಕ್ಕೋಸ್ಕರ. ಪೋಲಿಂಗ್ ಪಾರ್ಟಿ ರಕ್ಷಣೆಗೋಸ್ಕರ ಫಾರೆಸ್ಟ್ ವೆಹಿಕಲ್ಲು ಮಾಡಿದ್ದೀವಿ, ಆಯಿತಾ?
ಒಂದು ಬೂತ್ಗೆ ಎಷ್ಟು ಸಿಬ್ಬಂದಿ ಇರ್ತಾರೆ ಸರ್?
ಒಂದು ಬೂತ್ಗೆ ಪೊಲೀಸ್ ಸೇರಿಬಿಟ್ಟು ಐದು ಸಿಬ್ಬಂದಿ, ಐದು ಸಿಬ್ಬಂದಿ. ಕ್ರಿಟಿಕಲ್ ಪೋಲಿಂಗ್ ಇದಕ್ಕೆ, ಕ್ರಿಟಿಕಲ್ ಮತ್ತು ವಲ್ನರಬಲ್, ಸೂಕ್ಷ್ಮ ಮತ್ತು ಅತಿ ಸೂಕ್ಷ್ಮ ಮತಗಟ್ಟೆಗಳಿಗೆ ಸೆಕ್ಟರ್ ಪೊಲೀಸು 22 ಆಫ್ ಸೆಕ್ಷನ್.
ಸೆಕ್ಷನ್.
ಅಂದರೆ ಒಂದರಲ್ಲಿ ನಾಲ್ಕು ಜನ ಇರ್ತಾರೆ, ಆಯಿತಾ? 22 ಕಡೆ ಆ ಥರ ಇದೆ. ಆಮೇಲೆ ಗುಜರಾತ್ ಪೊಲೀಸ್ ಪಡೆ ಏಳು ಕಡೆ ಇದೆ.
ಏಳು ಕಡೆ.
ಹಾಂ.
ಪೊಲೀಸ್ ಸಿಬ್ಬಂದಿಗಳು ಎಷ್ಟು ಸರ್?
417, 417 ಜನ. ನಮ್ಮ ಮತದಾನ ಸಿಬ್ಬಂದಿಗಳು ಒಟ್ಟು 1240 ಜನ ಇದ್ದಾರೆ.
ಒಟ್ಟು 254 ಬೂತ್ ಅಲ್ವ ಸರ್?
254. ಸರಿ.
28 ಸೆಕ್ಟರ್.
ಸೆಕ್ಟರ್ ಅಧಿಕಾರಿಗಳು.
28.
28 ಸೆಕ್ಟರ್ ಅಧಿಕಾರಿಗಳು ಮತ್ತು ಮಾಸ್ಟರ್ ಟ್ರೈನರ್ಸು ದಾರಿಯಲ್ಲಿ.